ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ಇದು ನಿಮ್ಮ ರಾಷ್ಟ್ರೀಯ ಸುದ್ದಿ ಅಪ್ಡೇಟ್. ಅಕ್ಟೋಬರ್ 2, 2025ರ ಗುರುವಾರ ಸಂಜೆ ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯಲ್ಲಿ ದುರ್ಗಾಮೂರ್ತಿ ವಿಸರ್ಜನೆಯ ವೇಳೆ ಸಂಭವಿಸಿದ ಭೀಕರ ದುರಂತದಿಂದಾಗಿ ದುಃಖದ ವಾತಾವರಣ ಆವರಿಸಿದೆ. ಪಂಧನಾ ಪ್ರದೇಶದಲ್ಲಿ ಭಕ್ತಿಯ ಕೊನೆಯ ವಿಧಿ ಸಾಮೂಹಿಕ ದುರಂತವಾಗಿ ಮಾರ್ಪಟ್ಟಿತು. ಮೂರ್ತಿ ಮತ್ತು ಅರ್ಧಾಲ ಮತ್ತು ಜಾಮ್ಲಿ ಗ್ರಾಮಗಳ ಸುಮಾರು 30 ಭಕ್ತರನ್ನು, ಮುಖ್ಯವಾಗಿ ಯುವಕರನ್ನು ಹೊತ್ತ ಟ್ರ್ಯಾಕ್ಟರ್ ಟ್ರಾಲಿಯು ಉರುಳಿ ಆಳವಾದ ಕೊಳಕ್ಕೆ ಬಿದ್ದಿದೆ. ಅತಿಯಾದ ಉತ್ಸಾಹದಿಂದಾಗಿ ಚಾಲಕನು ಸ್ಥಳೀಯ ಗ್ರಾಮದ ಕಾವಲುಗಾರನ ಪುನರಾವರ್ತಿತ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸಿ ವಾಹನವನ್ನು ನೇರವಾಗಿ ಆಳವಾದ ನೀರಿನೊಳಗೆ ತೆಗೆದುಕೊಂಡು ಹೋದನು. ಇದರ ಪರಿಣಾಮ ತಕ್ಷಣವೇ ವಿನಾಶಕಾರಿಯಾಗಿತ್ತು. ಸ್ಥಳೀಯ ಗ್ರಾಮಸ್ಥರು ಮತ್ತು SDRF ಸೇರಿದಂತೆ ರಕ್ಷಣಾ ತಂಡಗಳು ಸಮಯದ ವಿರುದ್ಧ ಹೋರಾಡಿದವು. ಆದರೆ ಕೆಸರು ನೀರು 11 ಜೀವಗಳನ್ನು ಬಲಿ ತೆಗೆದುಕೊಂಡಿತು. ಮೃತರಾದವರಲ್ಲಿ 7 ಮಂದಿ ಬಾಲಕಿಯರು ಮತ್ತು 8 ವರ್ಷದ ಚಂದಾ ಮತ್ತು 9 ವರ್ಷದ ಆಯುಷ್ ಸೇರಿದಂತೆ ಹಲವರು ಅಪ್ರಾಪ್ತ ವಯಸ್ಸಿನವರಾಗಿದ್ದರು. ಗಾಯಗೊಂಡ ಮೂವರು ಪ್ರಸ್ತುತ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರು ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದ್ದು, ಮೃತರ ಕುಟುಂಬಗಳಿಗೆ ತಲಾ 4 ಲಕ್ಷ ಪರಿಹಾರವನ್ನು ಘೋಷಿಸಿದ್ದಾರೆ. ಪ್ರಧಾನಮಂತ್ರಿಗಳ ರಾಷ್ಟ್ರೀಯ ಪರಿಹಾರ ನಿಧಿಯಿಂದಲೂ 2 ಲಕ್ಷ ಮಂಜೂರು ಮಾಡಲಾಗಿದೆ. ಧಾರ್ಮಿಕ ಮೆರವಣಿಗೆಗಳ ಸಮಯದಲ್ಲಿ ಸುರಕ್ಷತಾ ನಿಯಮಗಳ ಕೊರತೆಯ ಬಗ್ಗೆ ಈ ಘಟನೆ ಗಂಭೀರ ಪ್ರಶ್ನೆಗಳನ್ನು ಹುತ್ತುತ್ತದೆ. ವಿವರವಾದ ವರದಿಯೊಂದಿಗೆ ನಾವು ಮರಳಿ ಬರುತ್ತೇವೆ.
ನಮ್ಮ.